Hi guys, welcome back to my new vlog, ApoorvaKannadavlogs. Camera ಮುಂದೆ ಬರೋಕ್ಕೇ ಒಂಥರ ಬೇಜಾರಾಗ್ತಿದೆ. ಅಬ್ಸರ್ವ್ ಮಾಡಿದ್ರ ಏನಾಗಿದೆ ಅಂತ ನೋಡ್ಕೊಳ್ಳಿ. ಕ್ಯಾಮ್ರಾ ಮುಂದೆ ಬರೋಕ್ಕೆ ಬೇಜಾರಾಗ್ತಿದೆ. ಏನು ರೀಸನು ಅಂದರೆ ಇದೇ ರೀಸನು. ನೋಡ್ತಾ ಇದ್ದೀರಾ? ಎಸ್, ಒಂದು 7 ಡೇಸ್ ಇವತ್ತಿಗೆ ಒನ್ ವೀಕ್ ಬ್ಯಾಕ್ ಈ ಥರ ಆಗಿದ್ದು ನನಗೆ. ಫಸ್ಟ್ ಏನಾಗ್ತಿತ್ತು ಅಂದರೆ, 2 ಡೇಸ್ ಬಿಫೋರು ಈ ಗಂಟಲೆಲ್ಲ ಒಂಥರ ಫುಲ್ಲು ಕಿರಿಕಿರಿ ಅನಿಸ್ತಾ ಇತ್ತು. ಆಮೇಲೆ ಏನೋ ಒಂಥರ ಓವರ್ ಕೋಲ್ಡಾಗಿ ಒಂಥರ ಆಗುತ್ತಲ್ಲ, ಆ ಥರ ಅನ್ನಿಸ್ತಾ ಇತ್ತು. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೆ, ಹಾಸ್ಪಿಟಲ್ ಕೂಡ ಹೋಗಿ ಬಂದಿದ್ದೆ. ಆಮೇಲೆ ನೆಕ್ಸ್ಟ್ ಡೇ ಏನಾಯಿತು ಅಂದರೆ, ಬಟ್ಟೆ ಜಾಸ್ತಿ ಇತ್ತು. ಯೂಶ್ವಲಾಗಿ ವಾಷಿಂಗ್ ಮಿಷಿನಲ್ಲೇ ಹಾಕ್ತಾಯಿದ್ದಿದ್ದು. ಒನ್ ಮಂತಿಂದ, 1-2 ಮಂತ್ಸಿಂದ ನನ್ನ ಕೈಯಲ್ಲೇ ಒಗಿತಾ ಇದ್ದೀನಿ ಬಟ್ಟೆಗಳನ್ನ. ಆ ಥರ ಅವತ್ತು ನನ್ನ ಬರ್ಡೇ ಆಗಲಿ, ಬರ್ಡೇ ಆದಮೇಲೆ ಒಗೆಯೋಣ ಅಂತ ಹೇಳಿ ಎಲ್ಲ ಬಟ್ಟೆ ಕೂಡಿ ಇಟ್ಕೊಂಡಿದ್ದೆ. ಒಂದು ಬಕೆಟು, ಒಂದೂವರೆ ಬಕೆಟ್ ಆಗೋಷ್ಟು ಬಟ್ಟೆಗಳನ್ನ ಕೂಡಿಟ್ಟಿಟ್ಟಿದ್ದೆ. ಅದೇನು ಮಾಡಿದೆ, ಒಂದೇ ಸಲ ಎಲ್ಲ ಬಟ್ಟೆನೂ ಹಾಕ್ಕೊಂಡು ಫುಲ್ಲು ವಾಶ್ ಮಾಡಿದೆ ಒಬ್ಬಳೇ. ಫುಲ್ಲು ಥಂಡಿಯಲ್ಲಿ ಆಟಾಡಿದೆ. ಆ ಬಟ್ಟೆ ಒಗೆದಿದ್ದು 2-3 ಅವರ್ಸ್ ಆದಮೇಲೆ ನಾನು ಐಡೆಂಟಿಫೈ ಮಾಡಿದೆ. ನಂದು ಲಿಪ್ಸ್ ಈ ಥರ ಕ್ರಾಸ್ ಕ್ರಾಸಾಗಿ ಹೋಗ್ತಿತ್ತು, ಮತ್ತು ನೀರು ಕುಡಿದ್ರೆ ಇಲ್ಲಿ ಈ ಕಡೆ ಲೀಕ್ ಆಗ್ತಿತ್ತು. ಬಿಡು, ಕೋಲ್ಡಿಗೆ ಆಗುತ್ತೆ ಅಂಥೇಳ್ಬಿಟ್ಟು ನಾನು ಸೈಲೆಂಟಾಗಿದ್ದೆ. ಆಮೇಲೆ ಓಕೆ, ನೆಕ್ಸ್ಟ್ ಡೇನೂ ನೋಡಿದೆ. ನೆಕ್ಸ್ಟ್ ಡೇ ಕೂಡ ಹಾಗೆ ಆಗ್ತಿತ್ತು. ಸರೋಗುತ್ತೇನೋ ಅಂತ ನೋಡಿದೆ, ಇಲ್ಲ ಸರೋಗಿರಲಿಲ್ಲ. ನೆಕ್ಸ್ಟ್ ಡೇನೂ ಹಾಗೆ ಆಗ್ತಿತ್ತು. ಇಲ್ಲಿದ್ದಿದ್ದು ಲಿಪ್ಸು ಇವಾಗ ಸ್ವಲ್ಪ ಇಷ್ಟಕ್ಕೆ ಟರ್ನ್ ಆಯಿತು. ಸರಿ ಬಿಡು, ಸರೋಗುತ್ತೆ ಅಂತಲೇ ಕೇರ್ಲೆಸ್ ಮಾಡ್ಕೊಂಡಿದ್ದೆ. ಆಮೇಲೆ ಒಂದು ಮಧ್ಯಾಹ್ನ ಟೈಮಲ್ಲಿ, ಬೆಳಗ್ಗೆ ನಾನು ಮೊನ್ನೆ ಸಾಯಂಕಾಲ ಐಡೆಂಟಿಫೈ ಮಾಡಿದ್ದು. ನಿನ್ನೆವರೆಗೂ ನಾನೇನೂ ಕೇರ್ ಮಾಡಿರಲಿಲ್ಲ. ಸೊ ಮಧ್ಯಾಹ್ನ ಮೇಲೆ ಒಂದು 1 o'clock, 2 o'clock ಆ ಥರ, ಸರಿ ಡಾಕ್ಟರ್ ಹತ್ರ ಹೋಗಿ ವಿಸಿಟ್ ಮಾಡಿಟ್ಟು ಬಂದುಬಿಡೋಣ, ಯಾಕೆ ಈ ಥರ ಆಗ್ತಿದೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಗೂಗಲ್ ಮಾಡಿ ನೋಡಿದೆ, ಏನಕ್ಕೆ ಈ ಥರ ಆಗ್ತಿದೆ, ಬಾಯಿ ಈ ಥರ ಆಗ್ತಿದೆ, ಒಂದು ಸೈಡ್ ಫುಲ್, ನಾನು ಲೆಫ್ಟ್ ಸೈಡ್ ಫುಲ್ಲು ಫೇಸಲ್ಲಿ ಏನು ಎಕ್ಸ್ಪ್ರೆಷನ್ಸ್ ಕೊಡೋಕ್ಕಾಗ್ತಿಲ್ಲ ಯಾಕೆ ಅಂಥೇಳಿ ಗೂಗಲ್ ಮಾಡಿ ನೋಡಿದಾಗ ಏನು ರೀಸನು ಅಂತ ಗೊತ್ತಾಗಿದ್ದರೆ
ಬೆಲ್ಸ್ ಪ್ಲಾಸಿ.
ಮೈಲ್ಡ್ ಸ್ಟ್ರೋಕ್ ಅಂತಾರೆ, ಆ ಥರ ಆಗಿತ್ತದು. ನನಗೆ ಭಯ ಆಗೋಯ್ತು. ಸರಿ, ಇದಿನ್ನೂ ಜಾಸ್ತಿ ಆಗುತ್ತೆ ಅಂಥೇಳಿ ನಾವು ಹಾಸ್ಪಿಟ್ಲ್ಗೆ ಹೋದ್ವಿ. ಮನೆ ಹತ್ರ ಕ್ಲಿನಿಕಲ್ ಹಾಸ್ಪಿಟ್ಲ್ಗೆ ಹೋದರೆ ಅವರು ಡೈರೆಕ್ಟು ದೊಡ್ಡ ಹಾಸ್ಪಿಟ್ಲ್ಗೆ ರೆಫರ್ ಮಾಡಿದ್ರು ಜೀವಿಕಾಗೆ. ಅಲ್ಲೋಗಿ ಕೇಳಿದಾಗ, ಹಾಂ ಆಗಿದೆ, ಹೌದು, ಮೈಲ್ಡಾಗೆ ಬೆಲ್ಸ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು, ಮತ್ತು BP ಎಲ್ಲ ಚೆಕ್ ಮಾಡಿದ್ರು. ಏನಕ್ಕೋಸ್ಕರ ಹಿಂಗಾಯಿತು ಅಂತ ಕೇಳಿದಾಗ, ಹೆವಿ ಕೋಲ್ಡ್ ಆದಾಗ ಹಿಂಗಾಗುತ್ತೆ ಒಂದು, ಇನ್ನೊಂದು ವೈರಲ್ ಫೀವರ್ ಇದ್ದಾಗ ಹಿಂಗಾಗುತ್ತೆ. ಓಕೆ, ಅದೊಂದು ರೀಸನು. ಆಮೇಲೆ ಶುಗರು, BP ಆ ಥರ ಏನಾನ ವೇರಿಯೇಷನ್ಸ್ ಆದಾಗೂ ಹಿಂಗಾಗತ್ತೆ ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಹೇಳಿಬಿಟ್ಟು ಅಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಇಸ್ಕೊಂಡು MRI ಸ್ಕ್ಯಾನ್ಗೆ ಬರ್ಕೊಟ್ರು. ಸರಿ, MRI scan ಮಾಡ್ಸೋಣ ಅಂತ ವಿಚಾರಿಸಿದ್ವಿ. 15,000 ಏನೋ ಹೇಳಿದ್ರು. ಒಂದು 3-4 3-4 ಜಾಗ ಹತ್ರ ವಿಚಾರಿಸಿದ್ರೆ ಒಂದು 15,000 to 16,000 ಅಂತ ಹೇಳಿದ್ರು MRI scan ಮಾಡ್ಸೋಕ್ಕೆ. ಸರಿ ಅಂತ ಹೇಳಿಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ವಲ್ಲ, ಸರಿ ಬಂದುಬಿಟ್ವಿ, ನಾಳೆ ಹೋಗೋಣ ಸ್ಕ್ಯಾನಿಂಗ್ಗೆ ಅಂಥೇಳಿ ಬಂದ್ವಿ. ಮನೆಗೆ ಬಂದಮೇಲೆ ಏನಾಯಿತು ಅಂದರೆ, ಇಲ್ಲಿ ಅಕ್ಕಪಕ್ಕ ಎಲ್ಲ ನೋಡಿಬಿಟ್ಟು ಬೈದು, ಇದೆಲ್ಲ ಇಂಗ್ಲೀಷ್ ಮೆಡಿಷನ್ಸ್ಗೆಲ್ಲ ವರ್ಕ್ ಆಗೋದಲ್ಲ ಇದು, ಏನಕ್ಕೆ ನೀವು ಹಾಸ್ಪಿಟ್ಲಿಗೆಲ್ಲ ಹೋಗೋಕೆ ಹೋದ್ರಿ, ಏನಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ರಿ ಅಂತೆಲ್ಲರೂ ಬೈದು, ನಾಟಿಗೆ ಹೋಗಬೇಕು, ಇದು ನಾಟಿ ಔಷಧಿ ತೊಗೊಬೇಕು ಇದಕ್ಕೆ ಅಂಥೇಳಿ ವಿರೂಪಾಕ್ಷಪುರಂ ಅಂತ ಪಲ್ಲಿನೇರಿ ಅಂತ ಒಂದು ಊರು, ನಮ್ಮ ಮನೆ ಹತ್ರದಿಂದ ಅಲ್ಲಿಗೆ 140 ಕಿಲೋಮೀಟರ್ಸ್ ಇದೆ one side, up and down ಸೇರಿಸಿದ್ರೆ 300 kilometres ಹತ್ತತ್ರ ಬರುತ್ತೆ. ಅಲ್ಲಿಗೆ ಹೋಗಿ ಅಂಥೇಳಿ ಅಡ್ರೆಸ್ ಎಲ್ಲ ಕೊಟ್ಟು ಕಾರೆಲ್ಲ ಬುಕ್ ಮಾಡಿ ಕೊಟ್ಟರು. ಸರಿ ಅಂತ ಅಲ್ಲಿ ಹೋಗಿ ಬಂದ್ವಿ. ಅಲ್ಲಿ ಹೋಗಿ ಬಂದಾಗ ಅಲ್ಲಿ ಚಾರ್ಜಸ್ ಬರೀ 500 ರುಪೀಸ್ ತೊಗೊತಾರೆ ಅಂದರು. ಬಟ್ ಇವಾಗ 2000 ರುಪೀಸ್ ತೊಗೊತಾರೆ ಅಲ್ಲಿ. ಆ್ಯಕ್ಚುಲಿ 1500 ರುಪೀಸ್ ತೊಗೊತಾರೆ. ಅಲ್ಲೋದಾಗ ಈ ಥರ ಸಿರಪ್ ಕೊಟ್ಟರು, ಆಮೇಲೆ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋಕೆ ಪೌಡರ್ ಕೊಟ್ಟರು, ಆಮೇಲೆ ಇದು ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಇದಾಗಿದೆಯೋ ಅಲ್ಲೆಲ್ಲ ಹಚ್ಚೋಕ್ಕೆ ಸ್ಪ್ರೇ ಕೊಟ್ಟಿದ್ದಾರೆ. ಆಮೇಲೆ ಒಂದು ಕಷಾಯ ಕೊಡ್ತಾರೆ ಗೈಸ್ ಅವರು. ಕಷಾಯ ಕೊಡ್ತಾರೆ, ಒಂಥರ ಏನೋ ಒಂಥರ ಅದು ಆಯುರ್ವೇದಿಕ್ದು ಒಂಥರ ಕಷಾಯ ಅದು. ಆ ಕಷಾಯ ಕುಡಿಸ್ತಾರೆ ಬೆಳಗ್ಗೆನೆ. ನಾವು ಅಲ್ಲಿ ಎಷ್ಟು ರಶ್ ಅಂದರೆ ಗೈಸ್, ನನಗೆ ಹಿಂಗಾಗಿದೆ ಅಂತ ತುಂಬ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡಿದ್ದೆ. ನೀವು ನೋಡ್ಬೋದು, ಮಾತಾಡ್ತಾ ಇದ್ದರೆ ಸೈಡ್ಗೆ ಹೋಗುತ್ತೆ, ಈ ಅಂದರೆ ಸೈಡ್ಗೆ ಹೋಗುತ್ತೆ, ಆ ಅಂದ್ರೂ ಸೈಡ್ಗೆ ಹೋಗುತ್ತೆ. ಆಮೇಲೆ ಕಣ್ಣು ಮುಚ್ಚಿದ್ರೆ ಇಲ್ಲಿ ಗ್ಯಾಪ್ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ನೀವು. ನನಗೇನೆ ಈ ಥರ ಆಗೋಯ್ತೆ, ನಾನು ಯಾರಿಗೂ ಏನೂ ಮಾಡಿಲ್ಲ, ನನಗೆ ಯಾಕೆ ದೇವ್ರು ಈ ಥರ ಶಿಕ್ಷೆ ಕೊಡ್ತಾನೆ ಅಂತ ತುಂಬ ನೋವು ತಿಂದೆ. ಬಟ್ ಗೈಸ್, ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಯಿತು, ಈ ಪುಟ್ಟ ಪುಟ್ಟ ಮಕ್ಕಳು, ಪುಟಾಣಿ ಮಕ್ಕಳಿಗೆಲ್ಲ ದೇವ್ರು ಯಾಕೆ ಈ ಥರ ಕಷ್ಟ ಕೊಡ್ತಾನೆ ಅಂತ ಗೊತ್ತಿಲ್ಲ. ಇಷ್ಟಾಗಿದೆ ಪಾಪ ಅವ್ರಿಗೆ, ಹಿಂಗೆ ಇದೆ, ಹಿಂಗೆ ಕ್ಲೋಸ್ ಮಾಡೋಕ್ಕಾಗಲ್ಲ, ಓಪನ್ ಮಾಡೋಕ್ಕಾಗಲ್ಲ, ಆ ಥರ ಸಿಚುವೇಶನ್ ಮಕ್ಕಳದೆಲ್ಲ. ನನಗೆ ತಡ್ಕೊಳಕ್ಕಾಗ್ತಿಲ್ಲ ಈ ಪೇಯ್ನ, ಇನ್ನು ಅವರೆಲ್ಲ ಯಾವ ಥರ ಫೇಸ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಅಲ್ಲಿ ಹೋಗಿ ಮೆಡಿಸಿನ್ಸ್ ಎಲ್ಲ ತೊಗೊಂಡ್ವಿ. ನಾನು ನಿಮಗೆ ಆ ವಿಡಿಯೋ ಕೂಡ ಹಾಕಿರ್ತೀನಿ, ನೋಡಿ ಯಾವ ಥರ ಇದೆ ಏನು ಅಂತ ವಿಡಿಯೋ ಕೂಡ ಹಾಕ್ತೀನಿ. ಫಸ್ಟ್ ಡೇ ಹೆಂಗಿತ್ತು, ನಾವು ಹೋಗೋವಾಗ ಹೆಂಗಾಗಿತ್ತು, ಅಲ್ಲಿ ಎಷ್ಟು ಜನ ಇದ್ದರು ಅಂತ ಕೂಡ. ಅಲ್ಲಿ ನಾವು ಇಲ್ಲಿಂದ 8 o'clockಗೆ ಬಿಟ್ವಿ ಮನೇನ. ಅವತ್ತು ನೈಟು ಥರ್ಸ್ಡೇ ನೈಟ್ ನಾವು ಇಲ್ಲಿಂದ 8 ಓ ಕ್ಲಾಕಿಗೆ ಬಿಟ್ಟಿದ್ದು. ಲಾಸ್ಟ್ ವೀಕ್ ಥರ್ಸ್ಡೇ ನೈಟ್ 8 ಓ ಕ್ಲಾಕಿಗೆ ಬಿಟ್ಟರೆ ಅಲ್ಲಿ 1, 1:30ಗೆಲ್ಲ ರೀಚ್ ಆದ್ವಿ. ರೀಚ್ ಆದರೆ ಬಸ್ ಹೋಗಿ 2 ಓ ಕ್ಲಾಕಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದು ಗೈಸ್. ಬೆಳಗ್ಗೆ 6 ಓ ಕ್ಲಾಕ್ ಓಪನ್ ಆಗೋದು ಮೆಡಿಷನ್ ಕೊಡೋದಲ್ಲಿ. 2 ಓ ಕ್ಲಾಕಿಗೆ ನಿಂತ್ಕೊಂಡ್ರೆ ಅಲ್ಲೇ ಆಲ್ಮೋಸ್ಟ್ 20 ಮೆಂಬರ್ಸ್ ಅಲ್ಲೇ ಚಾಪೆ ಅಲ್ಲೇ ಮಲ್ಕೊಂಡಿದ್ರು, ಚಾಪೆಗಳೆಲ್ಲ ಹಾಕ್ಕೊಂಡು ಅಲ್ಲೇ ಸೆಟಲ್ ಡೌನ್ ಆಗಿದ್ದರು. ಬೆಳಗ್ಗೆ 6 ಗಂಟೆ ಆಗೋಷ್ಟರಲ್ಲಿ ನಾವು ನಿಂತಿರೋ ಜಾಗದಿಂದ 1 ಕಿಲೋಮೀಟ್ರಷ್ಟು ದೂರವರೆಗೂ ರಶ್ ಇದೆ ಗೈಸ್. ಅಷ್ಟು ರಶ್, ಅಷ್ಟು ಜನ ಬರ್ತಾರೆ ಅಲ್ಲಿ ಮೆಡಿಷನ್ಸ್ ತೊಗೊಳಕ್ಕೆ. ಹಾಗಾಯಿತು. ಆಮೇಲೆ ಅಲ್ಲೋಗಿ ಮೆಡಿಷನ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ ರಿಟರ್ನು. ಅಂದರೆ ಅವರೊಂದು ಮೆನು ಕೊಟ್ಟಿದ್ದಾರೆ, ನಮ್ಮ ಫುಡ್ ಏನೇನು ತಿನ್ನಬೇಕು ಅಂತ. ಈ ಥರ ಒಂದು ಪಾಂಪ್ಲೆಟಲ್ಲಿ ಎಲ್ಲ ಮೆನ್ಷನ್ ಮಾಡಿರ್ತಾರೆ, ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು ಅಂತೆಲ್ಲ ಇಲ್ಲಿ ಪಾಂಪ್ಲೆಟಲ್ಲಿ ಮೆನ್ಷನ್ ಮಾಡಿರ್ತಾರೆ ಗೈಸ್. ಇವತ್ತಿನ ತನಕ, ಅವತ್ತಿಂದ ಇವತ್ತಿನ ತನಕ ಚಿಕ್ಕ ಕೆಲಸನೇ ಆಗಲಿ ನನಗೆ ಮನೇಲಿ ಮಾಡೋಕ್ಕೆ ಬಿಡ್ತಿಲ್ಲ. ಪ್ರತಿಯೊಂದು ಎಲ್ಲ ಪಾಪ, ಸಾರಿ, ಎಲ್ಲ ಪ್ರತಿಯೊಂದು ಎಲ್ಲ ಬಸವನೇ ನೋಡ್ಕೊತಿರೋದು. ಚಿನ್ನಿಗೆ ಸ್ಕೂಲಿಗೆ ರೆಡಿ ಮಾಡೋದ್ರಿಂದ. ಪ್ರತಿಯೊಂದು ಎಲ್ಲ ಮನೇಲಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದಾರೆ ಬಸವನೇ. ಹಿಂಗಾಗೋಕ್ಕೂ ಮುಂಚೆ ನಾನು ಒಂದು ಮದುವೆ ಆರ್ಡ್ರು ಒಪ್ಕೊಂಬಿಟ್ಟಿದ್ದೆ ಗೈಸ್. ಹಿಂಗಾಗತ್ತೆ ಅಂತ ಯಾರಿಗೆ ಗೊತ್ತಿತ್ತು? ನಾನು ಫಸ್ಟ್ ಮದುವೆಗೆ ಆರ್ಡ್ರು ತೊಗೊಂಡ್ಬಿಟ್ಟಿದ್ದೆ. ನನಗೆ ಈ ಥರ ಆಗಿದ್ದು ಒಂದು 7th 6thಗೆ ಈ ಥರ ಆಗಿದ್ದು ನನಗೆ. 9th 10th ಮದುವೆ ಇರೋದು. 3-4 ಡೇಸ್ ಇನ್ನಷ್ಟೇ ಇದೆ ಮದುವೆಗೆ. ನಾನು ಇನ್ನೂ ಏನೇನೋ ಶಾಪ್ ಮಾಡೋದಿತ್ತು ಅವ್ರ ಮದುವೆಗೆ, ಹೇರ್ ಎಕ್ಸ್ಟೆನ್ಷನ್ಸು ಅದು ಇದು ಏನೇನೋ ತೊಗೊಳೋದಿತ್ತು ಮದುವೆಗೆ. ಮೇಕಪ್ ಆರ್ಡ್ರ್ ಒಪ್ಕೊಂಡಿದ್ದೆ. ಪ್ರತಿಯೊಂದು ಮೆಹಂದಿಯಿಂದ, ಮೇಕಪ್ಪಿಂದ, ಫೇಶಿಯಲ್ಸಿಂದ ಎಲ್ಲ ಪ್ರತಿಯೊಂದು ಒಪ್ಕೊಂಬಿಟ್ಟಿದ್ದೆ ನಾನು. ಅಡ್ವಾನ್ಸ್ ಕೂಡ ತೊಗೊಂಬಿಟ್ಟಿದ್ದೆ ನಾನು. ಇನ್ನು ಲಾಸ್ಟ್ ಮೂಮೆಂಟಲ್ಲಿ ಅವ್ರಿಗಿಲ್ಲ ಅಂತ ಹೇಗೆ ಹೇಳೋದು, ಕೈ ಕೊಡೋದು ಹೇಗೆ ಅಂತೇಳಿ ನನ್ನ ಫ್ರೆಂಡನ್ನ ಕರ್ಕೊಂಡೋಗಿ ಫೇಶಿಯಲ್ಸು ಪೆಡಿಕ್ಯೂರ್ಸ್ ಎಲ್ಲ ಮಾಡಿದೆ. ಹಂಗಿದ್ರೂ ಹೋಗಿ ಮೆಹಂದಿ ಹಾಕಿದ್ದೆ. 7th ನಾನು ನೈಟ್ ಹೋಗಿದ್ದು, ಥರ್ಸ್ಡೇ ನೈಟ್ ಹೋಗಿದ್ದು, ಫ್ರೈಡೇ ಮಾರ್ನಿಂಗ್ ಬಂದಿದ್ದು ಇಲ್ಲಿಗೆ. ಒಂದು 11:30 ಆ ಥರ ಬಂದ್ವಿ. 11, 12 ಆಗಿತ್ತು ನಾವು ಮನೆಗೆ ಬರೋಷ್ಟೊತ್ತು. ಮಧ್ಯಾಹ್ನ 12 ಓ ಕ್ಲಾಕಿಗೆ ಬಂದು ಒಂದು 20-30 ಮಿನಿಟ್ಸ್ ರೆಸ್ಟ್ ತೊಗೊಂಡು ತಿರ್ಗಾ 1 ಓ ಕ್ಲಾಕಿಗೆ ಹೋದೆ ನಾನು ಮೆಹಂದಿ ಹಾಕೋಕ್ಕೆ.
ಅವ್ರು ಹೇಳಿದ ಪ್ರಕಾರ ನಾನು ಕೋಲ್ಡ್ ಏನು ಮುಟ್ಟಂಗಿಲ್ಲ, ಮೆಹಂದಿ ಎಷ್ಟು ಕೋಲ್ಡು ಅಲ್ವಾ, ಏನು ಮುಟ್ಟಂಗಿಲ್ಲ, ಬಟ್ ಹೀಟಾಗಿ ಇಟ್ಕೊಂಡಿರಬೇಕು ಬಾಡಿನ, ಅವ್ರು ಹೇಳಿದ್ದು ಪಥ್ಯ ಮಾಡಬೇಕು ಅಂತ. ಬಟ್ ಆದ್ರೂ ನಾನು ಒಬ್ರಿಗೆ ಮೋಸ ಮಾಡೋಕ್ಕೆ ಒಪ್ಕೊಂಡ್ಮೇಲೆ ಆ ಕೆಲಸ ಮಾಡಲೇಬೇಕಲ್ವ. ಕೈಗಳೆಲ್ಲ ಗ್ಲೌಸ್ ಹಾಕ್ಕೊಂಡು ಮದುವೆ ಹೆಣ್ಣಿಗೆ ಅವ್ರ ಅಕ್ಕಗೆ ಎಷ್ಟು ಜನಕ್ಕಾಗುತ್ತೋ ನಾನು ಅಷ್ಟು ಜನಕ್ಕೆ ಮೆಹಂದಿ ಹಾಕಿ ಕೂಡ ಕವರ್ ಮಾಡಿ ಕೊಟ್ಬಿಟ್ಟು ಬಂದೆ. ಹಾಗೆ ಮೆಹಂದಿ ಹಾಕಿದ ನೆಕ್ಸ್ಟ್ ಡೇನೇ ರಿಸೆಪ್ಷನು, 9ಗೆ ತಿರ್ಗಾ ರಿಸೆಪ್ಷನ್ ಎಲ್ಲ ಮಾಡಿ ಕೂಡ ಕೊಟ್ಟು ಬಂದೆ. ರಿಸೆಪ್ಷನ್ ಮುಂದೆ ಇದು ಮೇಕಪ್ ಎಲ್ಲ ಮಾಡಿ ಮುಹೂರ್ತಕ್ಕೆ ಕೂಡ ಬೆಳಗ್ಗೆ 6 ಗಂಟೆಗೆ ಹೋಗಿ ಮೇಕಪ್ ಎಲ್ಲ ಮಾಡಿ ಕೊಟ್ಟು ಬಂದೆ ನಾನು. ಆವಾಗೂ ಏನು ನಾನು ಕೂತಿರಲಿಲ್ಲ ಹಿಂಗಾಗಿದೆ ಅಂತ ಬೇಜಾರು ಮಾಡಿಕೊಂಡು. ಸೊ ನಾನು ಸಿಂಪತಿಗೋಸ್ಕರ ವೀಡಿಯೋ ಮಾಡ್ತಿಲ್ಲ. ನೀವು ಯಾರಿಗಾದರೂ ಹಿಂಗೆ ಆ ಥರ ಏನಾನ ಇನ್ ಕೇಸ್ ಈ ಥರ ಎಫೆಕ್ಟ್ಸ್ ಗೊತ್ತಾಯಿತು, ಏನಾನ ಒಂದು ಚೂರು ಸಿಮ್ಟಮ್ಸ್ ಏನಾನ ಯಾರು ನಿಮಗೆ ಯಾರಿಗೆ ಈ ಥರ ಆದ್ರೂ ಇಮ್ಮಿಡಿಯೇಟಾಗಿ ತಿಳ್ಕೊಳ್ಳಿ ಯಾವ ಥರ ಏನು ಅಂತ. ಕೇರ್ಲೆಸ್ ಮಾಡಿದಷ್ಟು ಅದು ಜಾಸ್ತಿ ಆಗ್ತಾ ಹೋಗುತ್ತಂತೆ. ಸೊ ನನಗೆ ಸ್ವಲ್ಪದ್ರಲ್ಲೇ ಓಕೆ, ಸ್ವಲ್ಪ ನೋಡ್ಕೊಂಡಿರೋದಕ್ಕೆ ತಕ್ಷಣ ಗೊತ್ತಾಗಿದೆ. ನಿಮಗೂ ಯಾರಿಗಾನ ಈ ಥರ ಆದರೆ ಇಮಿಡಿಯೇಟಾಗಿ ಹೋಗಿ, ಭಯ ಪಡೋ ಅಂಥದ್ದೇನಿಲ್ಲ. ಕೋಲ್ಡಿಂದನೂ ಹಿಂಗಾಗುತ್ತೆ, ನನಗಾಗಿದ್ದು ಕೋಲ್ಡಿಂದನೇ ಅಂತ ಹೇಳಿದ್ರು. ಅಲ್ಲಿ ಮೆಡಿಷನ್ ಕೊಡೋರು ಅದೇ ಹೇಳಿದ್ರು, ಡಾಕ್ಟ್ರು ಕೂಡ ಅದೇ ಹೇಳಿದ್ರು, ಕೋಲ್ಡಿಂದ ಹಿಂಗಾಗುತ್ತೆ. ಸೊ ಆದಷ್ಟು ಬಾಣಂತನ ಯಾರ್ಯಾರು ಮಾಡ್ಕೊತಾ ಇದ್ದೀರೋ ಅವರೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿರಿ, ತಣ್ಣೀರೆಲ್ಲ ಮುಟ್ಟಕ್ಕೆ ಹೋಗಬೇಡಿ. ಆವಾಗಿಂದೆಲ್ಲ ಇವಾಗ ಎತ್ತಾಕಿದೆ ಗೈಸ್ ನನಗೆ. ಯಾವಾಗೂ ನನಗೆ ಯಾರೂ ಏನೂ ಮಾಡಿಕೊಟ್ಟಿಲ್ಲ ನನ್ನ ಬಾಣಂತನ ಕೂಡ. ಆವಾಗಿಂದನೂ ಇವತ್ತು ತನಕನೂ ನನ್ನ ಹಂಗೆ ಬಿಟ್ಟಿದ್ದಾರೆ. ಯಾರೂ ಏನು ನನಗೇನು ಮಾಡಿಕೊಡ್ತಾ ಇಲ್ಲ, ನನಗೇನು ಮಾಡಿಕೊಟ್ಟಿಲ್ಲ, ಯಾರೂ ಇಲ್ಲ ಗೈಸ್, ಯಾರೂ ಇಲ್ಲ ಅಷ್ಟೇ. ಪಾಪ ಬಸವ ಒಬ್ಬನೇ ನನಗೆ ಅವತ್ತಿಂದ ಇವತ್ತವರೆಗೂ ಅಷ್ಟು ಕೇರ್ಫುಲ್ಲಾಗಿ ನೋಡ್ಕೊಂಬಂದಿದ್ದಾನೆ ಅಷ್ಟೇ. ನಿಮಗೆ ಆ ವಿಡಿಯೋ ಕೂಡ ಹಾಕ್ತೀನಿ ನೋಡಿ, ಆ ಥರ ಇರುತ್ತೆ, ಹೆಂಗಿದೆ ಅಲ್ಲಿ ಏನು ಅಂತ ನಿಮಗೂ ಒಂದು ಐಡಿಯಾ ಸಿಕ್ಕಲಿ ಆ ಥರ ಏನು ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಓಕೆನಾ? Okay, bye guys.
Yes guys, ನೀವು ನೋಡ್ಬೋದು ಅವತ್ತಿಗೆ ಇವತ್ತಿಗೆ ನನ್ನ ಫೇಸ್ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡಿ, ಎಷ್ಟು ಸ್ವೆಲ್ಲಿಂಗ್ ಆಗಿದೆ. ಇದು ಫಸ್ಟ್ ಡೇ ಆ ಥರ ಆಗಿತ್ತು ಫಸ್ಟ್ ಡೇ. ಇನ್ನು ನಾನು ರೆಡಿಯಾಗಿದ್ದೆ ಹೋಗೋಕ್ಕೆ ಅಂತ. ನೋಡಿ, ಈ ಅನ್ನೋಕ್ಕಾಗ್ತಿಲ್ಲ, ಸೈಡ್ಗೆ ಹೋಗ್ತಿದೆ, ಆ ಅನ್ನೋಕ್ಕಾಗಲ್ಲ, ಸೈಡ್ಗೆ ಹೋಗುತ್ತೆ. ಸ್ಮೈಲ್ ಮಾತ್ರ ಮಾಡೋಕ್ಕೆ ಆಗ್ತಿಲ್ಲ. ಇದೇ ಒಂದು ಬೇಜಾರು ನನಗೆ, ಸ್ಮೈಲ್ ಇಲ್ದಂಗೆ ಆಗೋಯ್ತು ನನ್ನ ಫೇಸಲ್ಲಿ ಅಂತ. ಎಲ್ಲ ರೆಡಿ ಮಾಡಿಕೊಂಡು ಟ್ರಾವೆಲ್ ಮಾಡೋಕ್ಕೆ ರೆಡಿ ಆದ್ವಿ ನೋಡಿ. ಎಲ್ಲ ಕವರ್ ಮಾಡ್ಕೊಂಡಿದ್ದೀನಿ, ಸ್ವೆಟರ್ ಗಿಟರೆಲ್ಲ ಹಾಕ್ಕೊಂಡು. ಇನ್ನು ಗೈಸ್ ಅಲ್ಲಿ ಹೋಗಿ ರೀಚ್ ಆಗೋಷ್ಟರಲ್ಲಿ ನಾವು 1, 1:30ಗೆ ಹೋಗಿ ರೀಚ್ ಆದ್ವಿ ಆ ಊರಿಗೆ. ನೋಡ್ಬೋದು ನೀವು 1:30ಲೇ ಎಷ್ಟು ಕಾರುಗಳಿದೆ ಅಂತ ನೋಡಿರಿ. ಎಲ್ಲ ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ರು ಬಂದಲ್ಲಿ. ನೋಡ್ಬೋದು, ಇಲ್ಲೇ ಮೆಡಿಸಿನ್ ಕೊಡೋದು.
1:30 ರಾತ್ರಿಯಲ್ಲೇ ಎಷ್ಟು ಜನ ನಿಂತಿದ್ದಾರೆ ನೀವು ನೋಡ್ಬೋದು. ಎಷ್ಟು ಜನ ಕ್ಯೂ ಇತ್ತು ಅಂದರೆ ಗೈಸ್, ಅಷ್ಟು ಕ್ಯೂ ಇತ್ತು. ಪಾಪ ಬಸ್ ಹೋಗಿ 2 ಗಂಟೆ ರಾತ್ರಿಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದ. 6 ಗಂಟೆವರೆಗೂ ಮೆಡಿಸಿನ್ಸ್ 6 ಗಂಟೆಗೆ ಮೆಡಿಸಿನ್ಸ್ ಕೊಡೋ ಗಂಟ ಕ್ಯೂ ಅಲ್ಲೇ ನಿಂತಿದ್ದ ಗೈಸ್ ಪಾಪ ಬಸವ 6 ಗಂಟೆಯಿಂದ. ನೋಡಿ, ಇಲ್ಲಿನ ಶುಗರ್ಗೆ ಎಲ್ಲದಕ್ಕೂ ಕೆಲವೊಂದೆಲ್ಲ ಪ್ರಾಬ್ಲಮ್ಗೂ ಮೆಡಿಸಿನ್ಸ್ ಕೊಡ್ತಾರೆ. ನೋಡ್ಕೊಳ್ಳಿ, ಇದೇ ಬಿಲ್ಡಿಂಗು. ನೋಡಿ ಎಷ್ಟು ಜನ ಇದ್ದಾರೆ 1:30 ರಾತ್ರಿಯಲ್ಲೇ ನೋಡಿದ್ರಾ. ಇನ್ನು ನಾನು ಬಸವ ಒಬ್ಬನೇ ಇದ್ದಾನೆ ಅಂತೇಳಿ ಒಂದು 4:30 5 ಗಂಟೆ ಆ ಥರ ಕಾರಿಂದ ಆಚೆ ಬಂದು ಆಚೆ ಇಲ್ಲಿ ಕೂತಿದ್ದೆ. 5:30 ಆ ಥರ ಆಗಿತ್ತು ಟೈಮು. ಇನ್ನು 6 ಗಂಟೆಯಿಂದ ಮೆಡಿಸಿನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ ಗೈಸ್, ಈ ಥರ ಇತ್ತು ಫಸ್ಟ್ ಡೇ ನಂದು.